ಹತ್ತು ವರ್ಷದಲ್ಲಿ ಎಂದೂ ನಾನು ಜಾತಿಯನ್ನು ಮಾಡಿಲ್ಲ ಆದ್ರೆ ಇವತ್ತು ಇಪ್ಪತ್ಮೂರರಲ್ಲಿ ಜಾತಿಯೇ ಇವತ್ತು ಬಂಡವಾಳವನ್ನು ಮಾಡ್ಕೊಂಡಿದ್ದಾರೆ ದಯವಿಟ್ಟು ನನ್ನನ್ನು ಜಾತಿಯಿಂದ ನೋಡ್ಲಿಕ್ಕೆ ಹೋಗಬೇಡಿ ಒಬ್ಬ ಒಕ್ಕಲಿಗ ಎಲ್ಲ ಸಮುದಾಯಗಳನ್ನ ಜೊತೆಗೆ ಕರ್ಕೊಂಡು ಹೋಗುವಂತವನೇ ನಿಜವಾದಂತ ಅಂಗರಾತ ಒಕ್ಕಲಿಗ ಇವತ್ತು ಈ ಮಣ್ಣಿನ ಮಗನಾಗಿ ನಿಮಗೆ ವಿನಂತಿಯನ್ನು ಮಾಡ್ತೇನೆ ಮತ್ತೊಮ್ಮೆ ನಿಮ್ಮ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ವರ್ಜನಾ ದೂರ ಮಾಡಿದ್ದೀರಿ ದೂರ ಮಾಡಿದ್ದೀರಿ ಕಳೆದ ಹತ್ತು ತಿಂಗಳಲ್ಲಿ ಅರ್ಥಾತು ವಾಸವನ್ನು ಅನುಭವಿಸಿದೆ ನಾನೇನು ತಪ್ಪು ಮಾಡಿಲ್ಲ ನಾನೇನು ತಪ್ಪು ಮಾಡಿಲ್ಲ ದಯವಿಟ್ಟು ನಿಮ್ಮ ಸೇವೆಯನ್ನು ನಿಮ್ಮ ಮಗನಾಗಿ ನಾನು ಮಾಡ್ತೀನಿ